Hi dears, welcome to ಅಮ್ಮನ ಅಡುಗೆ. ಇವತ್ತಿನ ರೆಸಿಪಿ ನಮ್ಮ ಸೌತ್ ಇಂಡಿಯಾದ ಸ್ಪೆಷಲ್ ರೆಸಿಪಿ, ಅದು ಬಿಸಿಬೇಳೆಬಾತ್. ಸೊ ಇದನ್ನು ನಾನು ಮಾಡ್ತಿರೋದು ಪ್ರೀಮಿಕ್ಸ್. ಅಂದರೆ ನಿಮಗೆ ಬೇಕಂದಾಗ ದಿಢೀರಾಗಿ ಮಾಡ್ಕೊಳ್ಳೋ ರೀತಿಯಲ್ಲಿ ಪ್ರೀಮಿಕ್ಸ್ನ ಒಂದ್ಸತಿ ನಾವು ರೆಡಿ ಮಾಡಿ ಇಟ್ಕೊಂಡಿದ್ರೆ ದಿಢೀರಾಗಿ ಬರೀ ನೀರೊಂದನ್ನು ಮಿಕ್ಸ್ ಮಾಡಿಕೊಂಡು ಬಿಸಿ ಬಿಸಿಯಾಗಿ ಬಿಸಿಬೇಳೆಬಾತ್ ನೀವು ಮಾಡ್ಕೋಬೋದು. ಆ ಪ್ರೀಮಿಕ್ಸ್ ರೆಸಿಪಿ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ಬಿಸಿಬೇಳೆಬಾತ್ ಪೌಡರ್ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಬಿಸಿಬೇಳೆಬಾತ್ ಪೌಡರ್ ಮಾಡೋದಕ್ಕೆ ಬಾಣಲಿ ಬಿಸಿಗಿಟ್ಕೊಂಡು ಅದರಲ್ಲಿ ಒನ್ ಟೇಬಲ್ ಸ್ಪೂನಷ್ಟು ಧನಿಯಾ, ಒನ್ ಟೇಬಲ್ ಸ್ಪೂನ್ ಕಡಲೆಬೇಳೆ, ಒನ್ ಟೇಬಲ್ ಸ್ಪೂನ್ ಉದ್ದಿನಬೇಳೆ, ಅರ್ಧ ಟೇಬ ಟೇಬಲ್ ಸ್ಪೂನಷ್ಟು ಜೀರಿಗೆ, ಒಂದು ಪೀಸ್ ಚಕ್ಕೆ, ನಾಲ್ಕೈದು ಲವಂಗ, ಕಾಲು ಸ್ಪೂನಷ್ಟು ಮೆಂತ್ಯ ಹಾಕಿ ಇದನ್ನು ಒಂದು ಒಳ್ಳೆ ಅರೋಮ ಬರೋವರೆಗೂ ಸಣ್ಣ ಉರಿನಲ್ಲಿ ಹುರ್ಕೋಬೇಕು. ಇದೆಲ್ಲ ಚೆನ್ನಾಗಿ ಕೆಂಪಗಾಗಬೇಕು, ಅಲ್ಲಿವರೆಗೂ ಇದನ್ನು ಹುರ್ಕೋಣ. ಹುರಿದಿರುವಂಥ ಈ ಮಸಾಲಾನ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಇದೇ ಬಾಣಲಿನಲ್ಲೇ ಸುಮಾರು ಎಂಟರಿಂದ ಹತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೋಣ. ಇದು ಸ್ವಲ್ಪ ಲೈಟಾಗಿ ಖಾರನೂ ಇರುತ್ತೆ, ಬಣ್ಣನೂ ತುಂಬ ಚೆನ್ನಾಗಿ ಬರುತ್ತೆ. ನಿಮಗಿನ್ನೂ ಖಾರ ಬೇಕು ಅಂತನ್ನೋರು ಇದ್ರ ಜೊತೆಗೆ ಇನ್ನು ಸ್ವಲ್ಪ ಗುಂಟೂರು ಮೆಣಸಿನ್ಕಾಯಿನ ನೀವು ಸೇರಿಸ್ಕೋಬೋದು. ಹಾಗೆ ಒಂದು ಕಾಲು ಹೋಳಷ್ಟು ಒಣ ಕೊಬ್ಬರಿ ಹಾಕಿ ಇದನ್ನು ಹುರ್ಕೋಬೇಕು. ಹುರಿಯುವಾಗ ಯಾವುದೇ ಕಾರಣಕ್ಕೂ ಎಣ್ಣೆ ಹಾಕೋದು ಬೇಡ. ಮೆಣಸಿನ್ಕಾಯಿ ಇದು ಉದ್ದ ಇದ್ದಿದ್ದರಿಂದ ಸ್ವಲ್ಪ ಕಟ್ ಮಾಡಿ ಹಾಕ್ತಾಯಿದ್ದೀನಿ, ನಮಗೆ ಪೌಡರ್ ಮಾಡಲಿಕ್ಕೆ ಈಸಿ ಆಗುತ್ತೆ. ಈ ಪೌಡರ್ ಮಾಡಿ ನೀವು ಒಂದು ಬಾಟ್ಲಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಸುಮಾರು ಎರಡರಿಂದ ಮೂರು ತಿಂಗಳು ಇಟ್ಕೊಂಡು ಉಪಯೋಗಿಸ್ಕೋಬೋದು. ಕೊಬ್ಬರಿ ಮೆಣಸಿನ್ಕಾಯಿದೆಲ್ಲ ಹುರ್ಕೊಂಡು ಇದೇ ಜಾರಲ್ಲಿ ಹಾಕ್ಕೊಂಡ ನಂತರ ಸ್ವಲ್ಪ ಇಂಗು ಹಾಕಿ ಪೌಡ್ರ್ ಮಾಡ್ಕೋಣ. ನುಣ್ಣಗಾಗೋ ಹಾಗೆ ಈ ರೀತಿ ಪೌಡ್ರ್ ಮಾಡ್ಕೊಂಡಾಗಿದೆ. ಬಿಸಿಬೇಳೆಬಾತ್ ಪೌಡರ್ ರೆಡಿಯಾಗಿದೆ. ಒಂದು ಒಳ್ಳೆ ಅರೋಮಾ ಇದೆ, ತುಂಬ ಚೆನ್ನಾಗಿ ಘಮ್ ಅಂತ ಇದೆ. ಸೊ ಮೊದಲನೇದಾಗಿ ಒಂದು ರೀತಿ ನಾನು ಬಿಸಿಬೇಳೆಬಾತ್ ತೋರಿಸ್ತಾ ಇದ್ದೀನಿ, ಅದು ಫ್ರೆಶ್ ಆಗಿ ತರಕಾರಿ ಎಲ್ಲ ಹಾಕಿ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ಒಂದು ಕಪ್ಪಷ್ಟು ಬೇಳೆ, ಒಂದು ಕಪ್ಪಷ್ಟು ಅಕ್ಕಿ ಸಮ ಪ್ರಮಾಣದಲ್ಲೇ ತೊಗೋಬೇಕು. ಆನಂತರ ತೊಳೆದು ನೀರು ಹಾಕಿ ಇದನ್ನು ಕುಕ್ಕರಲ್ಲಿ ಹಾಕೋಣ. ಸೊ ಇದರಲ್ಲಿ ಎರಡು ರೀತಿ ನಾನು ತೋರಿಸ್ತಿರೋದು, ಒಂದು ಪ್ರೀಮಿಕ್ಸ್ ಮತ್ತೊಂದು ಫ್ರೆಶ್ ಆಗಿ ಹೇಗೆ ತರಕಾರಿ ಬೇಳೆ ಎಲ್ಲ ಹಾಕಿ ಹಾಕಿ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಇದೆರಡೂ ಕೂಡ ಒನ್ ಪಾಟ್ ರೆಸಿಪಿ. ತರಕಾರಿ ಬೇಳೆ ಜೊತೆಗೆ ಅಕ್ಕಿ ಇದೆಲ್ಲ ಹಾಕಿ ನಮಗಿಷ್ಟದ ಪ್ರಕಾರ ತರಕಾರಿಗಳನ್ನ ಹಾಕ್ಕೋಬೋದು. ಒಂದು ಮುಷ್ಟಿ ಕಡಲೆ ಬೀಜ ಹಾಕಿದ್ದೀನಿ. ಸ್ವಲ್ಪ ಹುಣಸೆ ರಸ ಹಾಕೋಣ, ಒಂದು ಎರಡು ಸ್ಪೂನಷ್ಟು ಹುಣಸೆ ರಸ, ಹಾಗೆ ಒಂದು ಮೂರು ಸ್ಪೂನಷ್ಟು ಫ್ರೆಶ್ ಆಗಿ ಮಾಡಿರುವಂಥ ಬಿಸಿಬೇಳೆಬಾತ್ ಪೌಡರ್ ಹಾಕಿ ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿ ಒಂದು ಎರಡರಿಂದ ಮೂರು ವಿಸಿಲ್ ಕೂಗಿಸ್ಕೋಬೇಕು. ನೀರಿನ ಪ್ರಮಾಣ ಹೇಳೋದಾದರೆ ಒಂದು ಕಪ್ಪು ಬೇಳೆ ಒಂದು ಕಪ್ ಅಕ್ಕಿ ಅಳತೆಗೆ ಸುಮಾರು ನಾಲ್ಕರಿಂದ ಐದು ಕಪ್ಪಷ್ಟು ನೀರು ಹಾಕೋಬೇಕು. ಈ ಬೇಳೆ ನಮಗೆ ನೀರು ಜಾಸ್ತಿ ಹೀರುತ್ತೆ, ಅಂದರೆ ಅಕ್ಕಿ ಬೇಳೆ ಎರಡು ಸಮ ಪ್ರಮಾಣದಲ್ಲಿ ತೊಗೊಂಡಿರೋದ್ರಿಂದ ಸುಮಾರು ನಾಲ್ಕು ನಾಲ್ಕೂವರೆ ಕಪ್ಪಷ್ಟು ನೀರು ಹಾಕ್ಕೊಂಡ್ರೆ ತೊಂದರೆ ಇಲ್ಲ. ಆನಂತರ ಕರಿಬೇವು ಹಾಕಿದ್ದೀನಿ. ಲಾಸ್ಟಲ್ಲಿ ರುಚಿಗೆ ಉಪ್ಪು ಹಾಕಿ ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿ ಮೂರು ವಿಸಿಲ್ ಕೂಗಿಸ್ಕೊಳ್ಳೋಣ. ಮೂರು ವಿಸಿಲ್ ನಂತರ ರುಚಿಯಾಗಿರುವಂಥ ಬಿಸಿಬೇಳೆಬಾತ್ ರೆಡಿಯಾಗಿದೆ. ಆದರೆ ಇದಕ್ಕೆ ಒಂದು ಒಗ್ಗರಣೆ ಕೊಡಬೇಕು. ಆ ಒಗ್ಗರಣೆ ಹಾಕೋದ್ರಿಂದನೇ ಇದರದ್ದು ಘಮ ಇನ್ನೂ ಚೆನ್ನಾಗಿರುತ್ತೆ.
ಒಗ್ಗರಣೆಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಬಿಸಿ ಮಾಡಿಕೊಂಡು ಅದರಲ್ಲಿ ಸ್ವಲ್ಪ ಸಾಸಿವೆ, ಸ್ವಲ್ಪ ಕಡಲೆ ಬೀಜ ಹಾಕಿದ್ದೀನಿ. ಬಿಸಿಬೇಳೆಬಾತ್ಗೆ ನೀವು ಬಟಾಣಿ ಹಾಕೋಕ್ಕಿಂತಲೂ ಕಡಲೆ ಬೀಜ ಹಾಕ್ಕೊಂಡ್ರೆ ಅಲ್ಲಲ್ಲಿ ಆ ಕಡಲೆ ಬೀಜ ಬಾಯಿಗೆ ಸಿಗ್ತಿರುತ್ತಲ್ಲ, ತುಂಬ ಚೆನ್ನಾಗಿರುತ್ತೆ. ಆನಂತರ ಒಂದು ಅರ್ಧ ಕ್ಯಾಪ್ಸಿಕಮ್, ಅರ್ಧ ಟೊಮೆಟೊ, ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ, ಕರಿಬೇವು ಹಾಕಿ ಒಗ್ಗರಣೆಯಲ್ಲಿ ಚೆನ್ನಾಗಿ ಇದನ್ನು ಬಾಡಿಸ್ಕೋಬೇಕು. ಸೊ ಕ್ಯಾಪ್ಸಿಕಮ್ದು ಒಂದು ಒಳ್ಳೆ ಘಮ ಇರುತ್ತೆ, ಆ ಕ್ರಂಚಿನೆಸ್ ಕೂಡ ಇರುತ್ತೆ. ಟೊಮೆಟೊ ಎಲ್ಲ ಸ್ವಲ್ಪ ಮೆತ್ತಗಾಗೋವರೆಗೂ ಒಗ್ಗರಣೆ ಮಾಡ್ಕೊಂಡ ನಂತರ ಇದನ್ನು ನಾವು ಮಾಡಿಟ್ಕೊಂಡಿರುವಂಥ ಬಿಸಿಬೇಳೆಬಾತ್ಗೆ ಮೇಲಿಂದ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ತುಪ್ಪ ಹಾಕಿ ಬಿಸಿ ಬಿಸಿಯಾಗಿ ನೀವು ಇದನ್ನು ಸರ್ವ್ ಮಾಡ್ಬೋದು. ಸೊ ಪೌಡರ್ ಮಾಡಿ ಇಟ್ಕೊಂಡಿದ್ರೆ ನೀವು ಈ ರೀತಿಯೂ ಟ್ರೈ ಮಾಡ್ಬೋದು, ಅಥವಾ ಪ್ರೀಮಿಕ್ಸ್ ಹೇಗೆ ಮಾಡೋದು ಅಂತ ಅನ್ನೋದನ್ನು ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ. ಪ್ರೀಮಿಕ್ಸ್ ಒಂದು ರೆಡಿ ಮಾಡಿ ಇಟ್ಕೊಂಡಿದ್ರೆ ಇಷ್ಟೆಲ್ಲ ಮಾಡುವಂಥ ಅವಶ್ಯಕತೆ ಇಲ್ಲ. ನೀರೊಂದು ಮಿಕ್ಸ್ ಮಾಡಿಕೊಂಡು ದಿಢೀರಾಗಿ ಬಿಸಿಬೇಳೆಬಾತ್ ಮಾಡಿಕೊಂಡು ಯಾವ ಟೈಮಲ್ಲಿ ಬೇಕಾದರೂ ನೀವು ರುಚಿಯಾಗಿರುವಂಥ ಬಿಸಿಬೇಳೆಬಾತ್ ತಿನ್ಬೋದು. ಸೊ ಆ ಪ್ರೀಮಿಕ್ಸ್ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ಇಲ್ಲಿ ಡಿಹೈಡ್ರೇಟ್ ಮಾಡಿ ಇಟ್ಕೊಂಡಿರುವಂಥ ತರಕಾರಿ ಇಟ್ಕೊಂಡಿದ್ದೀನಿ. ಡಿಹೈಡ್ರೇಟ್ ಅಂದರೆ ಸ್ವಲ್ಪ ಚೆನ್ನಾಗಿ ಒಣಗಿಸಿರುವಂಥ ತರಕಾರಿ. ನೀವು ಇದನ್ನು ಮೈಕ್ರೋವೇವಲ್ಲೂ ಮಾಡ್ಕೋಬೋದು, ಬಿಸಿಲಲ್ಲೂ ಒಣಗಿಸಿಟ್ಕೋಬೋದು. ಆನಂತರ ಫ್ರೆಶ್ ಆಗಿ ಮಾಡಿಟ್ಕೊಂಡಿರುವಂಥ ಬಿಸಿಬೇಳೆಬಾತ್, ಅಕ್ಕಿ, ಬೇಳೆ, ಒಗ್ಗರಣೆ ಇದೆಲ್ಲ ರೆಡಿ ಇದೆ. ಒಟ್ಟಿಗೆ ಇದನ್ನೆಲ್ಲ ರೆಡಿ ಮಾಡಿ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಪ್ರೀಮಿಕ್ಸ್ ಅಂತ ಹೇಳೋದು. ಪ್ರೀಮಿಕ್ಸ್ ಮಾಡುವಾಗ ಒಂದು ಸ್ಪೂನಷ್ಟು ತುಪ್ಪ ಸೇರಿಸ್ಕೊಂಡು ತುಪ್ಪ ಬಿಸಿಯಾದ ಕೂಡಲೇ ಸಾಸಿವೆ, ಕರಿಬೇವು ಹಾಗೆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ ನಂತರ ಡಿಹೈಡ್ರೇಟ್ ಮಾಡಿ ಇಟ್ಕೊಂಡಿರೋವಂಥ ತರಕಾರಿ ಹಾಕೋಣ. ಈ ಡಿಹೈಡ್ರೇಷನ್ ನಾನು ಹೇಗೆ ಮಾಡಿದ್ದೀನಿ ಅಂತ ನಾನು ಈಗಾಗಲೇ ನನ್ನ ಮತ್ತೊಂದು ಚಾನಲ್ ಲೈಫ್ ಸ್ಟೈಲ್ ಚಾನಲಲ್ಲಿ ಶೇರ್ ಮಾಡಿದ್ದೀನಿ. ಲೈಫ್ ಸ್ಟೈಲ್ ಚಾನಲ್ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ಆನಂತರ ಬೀನ್ಸ್, ಕ್ಯಾರೆಟ್ ಹಾಗೆ ಕ್ಯಾಪ್ಸಿಕಮ್ ಮತ್ತು ಟೊಮೆಟೊ ಇದೆರಡು ಕೂಡ ನಾಲ್ಕು ಕೂಡ ಡಿಹೈಡ್ರೇಟ್ ಮಾಡಿಟ್ಟಿರುವಂಥ ತರಕಾರಿ ಹಾಕ್ಕೊಂಡು ಸ್ವಲ್ಪ ಹೊತ್ತು ಮಾತ್ರ ಮಿಕ್ಸ್ ಮಾಡ್ಕೋಬೇಕು. ಆನಂತರ ಒಂದು ಕಪ್ಪಷ್ಟು ತೊಗರಿಬೇಳೆ, ಈ ಅಕ್ಕಿ ಮತ್ತು ತೊಗರಿಬೇಳೆ ಎರಡೂ ಕೂಡ ಫಸ್ಟೇ ತೊಳೆದು ಬಿಸಿಲಲ್ಲಿ ಒಣಗಿಸಿ ಇಟ್ಕೊಂಡಿರೋದನ್ನು ಇವಾಗ ಹಾಕೋಣ. ಹಾಗೆ ನಮಗೆ ಖಾರಕ್ಕೆ ಎಷ್ಟು ಬೇಕು ಅಥವಾ ಟೇಸ್ಟಿಗೆ ಎಷ್ಟು ಬೇಕು ಅಂತ ನೋಡಿಕೊಂಡು ನಾವು ತೊಗೊಂಡಿರೋಂಥ ಕ್ವಾಂಟಿಟಿಗೆ ತಕ್ಕಷ್ಟು ಬಿಸಿಬೇಳೆಬಾತ್ ಪೌಡರ್ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ನಾನಿಲ್ಲಿ ಮೂರು ಟೇಬಲ್ ಸ್ಪೂನಷ್ಟು ಪೌಡರ್ ಹಾಕಿದ್ದೀನಿ. ಆನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಪ್ರೀಮಿಕ್ಸ್ ರೆಡಿ ಆಯಿತು. ತುಂಬ ಚೆನ್ನಾಗಿರುತ್ತೆ, ಒಂದೊಳ್ಳೆ ಘಮ ಇರುತ್ತೆ. ಈ ಥರ ನೀವು ಮಾಡಿ ರೆಡಿ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ದಿಢೀರಾಗಿ ಒಂದು ಕಪ್ಪಷ್ಟು ನೀವು ಈ ಪ್ರೀಮಿಕ್ಸ್ ಹಾಕ್ಕೊಂಡು ನಾಲ್ಕು ಕಪ್ ನೀರು ಹಾಕಿ ಬೇಕಂದಾಗ ಬಿಸಿಬೇಳೆಬಾತ್ ಮಾಡ್ಕೋಬೋದು. ಇದು ಕಂಪ್ಲೀಟಾಗಿ ತಣ್ಣಗಾಗಬೇಕು. ತಣ್ಣಗಾದಮೇಲೆ ಒಂದು ಬಾಟ್ಲಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೋದು. ಸೊ ಇದು ಟೈಮ್ ಸೇವ್ ಮಾಡೋ ರೀತಿಯಲ್ಲೂ ಇರುತ್ತೆ, ಅಥವಾ ಯಾರಿಗಾರು ಸ್ಟೂಡೆಂಟ್ಸ್ಗೆ ಅಥವಾ ಕಾಲೇಜ್ಗೆ ಹೋಗುವಂಥವ್ರಿಗೆ ಟೈಮ್ ಸೇವ್ ಮಾಡ್ಕೊಳ್ಳೋ ರೀತಿ ಮಾಡ್ಕೋಬೇಕು ಅಂತನವರು ಈ ರೀತಿ ನೀವು ಟ್ರೈ ಮಾಡ್ಬೋದು. ಒಂದು ಕಪ್ಪಷ್ಟು ನಾನಿಲ್ಲಿ ಬಿಸಿಬೇಳೆಬಾತ್ ಪ್ರೀಮಿಕ್ಸ್ ತೊಗೊಂಡಿದ್ದೀನಿ. ಇದನ್ನು ಕುಕ್ಕರಲ್ಲಿ ಹಾಕ್ಕೊಂಡು ಇದಕ್ಕೆ ನಾಲ್ಕು ಕಪ್ಪಷ್ಟು ನೀರು ಹಾಕಿ ಮೂರು ವಿಸಿಲ್ ಕೂಗಿಸ್ಕೊಳ್ಳೋಣ. ಮೂರು ವಿಸಿಲ್ ನಂತರ ರುಚಿಯಾಗಿರುವಂಥ ಸೇಮ್ ನಾವು ಮುಂಚೆ ಏನು ಮಾಡಿದ್ವಿ ಅದೇ ಥರದ ಬಿಸಿಬೇಳೆಬಾತ್ ನಿಮಗೆ ಇಲ್ಲಿ ರೆಡಿಯಾಗಿರುತ್ತೆ. ಇಲ್ಲಿ ತರಕಾರಿ ಡಿಹೈಡ್ರೇಟ್ ಮಾಡೋದೊಂದೇ ನಮಗೆ ಸಮಯ ಹಿಡಿಯುತ್ತೆ, ಬಿಟ್ಟರೆ ಇದನ್ನು ಮಾಡ್ಕೊಳ್ಳೋದಕ್ಕೆ ಹೆಚ್ಚಿನ ಸಮಯ ಹಿಡಿಯೋದೇ ಇಲ್ಲ. ಕ್ವಿಕ್ ಆ್ಯಂಡ್ ಈಸಿಯಾಗಿ ಬೇಕಂದಾಗ ನೀವು ಬಿಸಿಬೇಳೆಬಾತ್ ಮಾಡ್ಕೊಂಡು ತಿನ್ಬೋದು.
ಸೊ ಈ ಬಿಸಿಬೇಳೆಬಾತ್ ಪೌಡರ್ ಆಗಲಿ ಅಥವಾ ಪ್ರೀಮಿಕ್ಸ್ ಆಗಲಿ ಒಂದ್ಸತಿ ನೀವು ಕೂಡ ಟ್ರೈ ಮಾಡಿ, ಮಾಡಿದ ಮೇಲೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಈ ವಿಡಿಯೋನ ಶೇರ್ ಮಾಡಿ.